ಇಲ್ಲಿ ಸ್ಟಾಪ್ ಆಗಿದ್ದಂತ ಸಂದರ್ಭದಲ್ಲಿ ತಿದ್ದಿ ಪದ್ದಿ ಇನ್ನೊಂದು ಮತ್ತೊಂದು ಮಾಡ್ಕೊಂಡು
ಇದೇ ನಮ್ಮ ದೋಡಮಡುಗು ಭಾಗದಲ್ಲಿ ಸರ್ಕಾರಿ ಜಮೀನಿಗೆ ಹಾಕೊಂಡಿರೋ ನೀನು, ಕೇಕಲ್ ಹೋಬಳಿಯಲ್ಲಿ ಸರ್ಕಾರಿ ಜಮೀನಿಗೆ ಹಾಕೊಂಡಿರೋ ನೀನು, ನಮ್ಮ ಶಾಸಕರು ಆ ರೀತಿ ಯಾವ್ದಾದ್ರು ಮಾಡಿದ್ರೆ ನೇರವಾಗಿ ಬಹಿರಂಗಕ್ಕೆ ಬನ್ನಿ.
ಜಮೀನುಗಳನ್ನ ಇವತ್ತು ನೀವೇನು ಕಬಳಿಸ್ತಾ ಇದ್ದೀರಿ, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡು
ಬಂಗಾರಪೇಟೆಗೆ ಬಂದ್ರೆ ಬೆಂಕಿ ಇಟ್ಟು ಹೋಗೋ ಕೆಲಸ ಇವತ್ತಾಗಿರೋದು ಅದೇ ಕೆಲಸನೇ.
ಬಂಗಾರಪೇಟೆ ಅಂಗಡಿ ತೆರವು ವಿವಾದ ಬಂಗಾರಪೇಟೆಯಲ್ಲಿ ತೆರವು ವಿಚಾರಕ್ಕೆ ಸಂಬಂಧಿಸಿದಂತೆ ರಾಜಕೀಯ ತಿರುವು ಪಡೆದುಕೊಳ್ಳುತ್ತಿದೆ. ಆಸ್ಪತ್ರೆ ವೃತ್ತದ ಬಳಿ ಅಂಬೇಡ್ಕರ್ ರಸ್ತೆಯಲ್ಲಿರುವ ದಶಕಗಳ ಹಳೆಯ ಅಂಗಡಿಗಳ ತೆರವು ಕಾರ್ಯಾಚರಣೆ ವಿಷಯದಲ್ಲಿ ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ವಿರುದ್ಧ ಮಾಜಿ ಸಂಸದ ಎಸ್. ಮುನಿಸ್ವಾಮಿ ದೌರ್ಜನ್ಯ ಆರೋಪ ಮಾಡಿದ್ದಾರೆ. ಕೋಲಾರ ರಾಜಕಾರಣ ಅಂದ್ರೆ ಅಲ್ಲಿ ಸದಾ ಒಂದಲ್ಲ ಒಂದು ಕಿರಿಕಿದ್ದೇ ಇರುತ್ತೆ. ಸದ್ಯ ಬಂಗಾರಪೇಟೆ ಕ್ಷೇತ್ರದಲ್ಲಿ ಮಾಜಿ ಸಂಸದ ಎಸ್. ಮುನಿಸ್ವಾಮಿ ಮತ್ತು ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ಅವರ ನಡುವಿನ ವಾಗ್ವಾದ ತಾರಕಕ್ಕೇರಿದೆ. ಶಾಸಕರ ವಿರುದ್ಧ ಮುನಿಸ್ವಾಮಿ ಮಾಡಿರುವ ಗಂಭೀರ ಆರೋಪಗಳಿಗೆ ಈಗ ಬೆಂಬಲಿಗರು ಕೆಂಡಾಮಂಡಲವಾಗಿದ್ದಾರೆ. ಏನಿದು ಪೂರ್ತಿ ಸುದ್ದಿ ನೋಡೋಣ ಬನ್ನಿ.
ಅವ್ರ ಹತ್ರ ಮಾತಾಡಿಕೊಂಡು ಆ ರೋಡ್ ಅಗಲೀಕರಣ ಮಾಡಬೇಕಂತ ತೀರ್ಮಾನ ಒಂದು ವರ್ಷಕ್ಕೆ ಮುಂಚೆ.
ನಲ್ಲಿನೂ ಇಲ್ಲಿರ್ತಕ್ಕಂಥ ಪುರಸಭೆ, ಅದ್ರಲ್ಲಿರ್ತಕ್ಕಂಥ ಅಧಿಕಾರಿಗಳು ಸುಮಾರು ಇಪ್ಪತ್ ಮೂವತ್ತು ನಲವತ್ತು ವರ್ಷಗಳಿಂದಾನು ಇಲ್ಲಿ ಮನೆಗಳನ್ನ ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಕೊಂಡು ಪುರಸಭೆಯಲ್ಲಿ ಖಾತೆಗಳಿದ್ದು ಪುರಸಭೆಯಲ್ಲಿ ಖಾತೆಗಳಿದ್ದು ಅವ್ರ ಅಂಗಡಿಗಳಿಗೆ ಲೈಸೆನ್ಸ್ ತಗೊಂಡಿದ್ದು ಈ ವರ್ಷ ರಿನ್ಯೂವಲ್ ಮಾಡ್ಬೇಕಂತ ಹೇಳಿದ್ರೆ ಪಕ್ಕದಲ್ಲಿ ಏನ್ ಬಂಗಾರಪೇಟೆ ಗ್ರಾಮಕ್ಕೆ ಸೇರ್ತಂತ ನೂರ ಮೂವತ್ತೆಂಟು ಸರ್ವೆ ನಂಬರ್ ಒಬ್ಬಟ್ಲು ಕೆರೆ ಅಂತ ಹೇಳ್ಬಿಟ್ಟು ಹೇಳಿ ಇವಾಗಲೂ ಎರಡ್ ಎಕರೆ ಎರಡು ಗುಂಟೆ ಖರಾಬ್ ಅಂತ ಹೇಳ್ಬಿಟ್ಟು ಹೇಳಿ ನೋಡ್ಸುತ್ತೆ, ಸರ್ಕಾರಿ ಖರಾಬ್ ಅಂತೇಳಿ ಆ ಜಾಗವನ್ನ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅದನ್ನ ಸ್ಥಳೀಯವಾಗಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿ ಶಾಸಕರು ಪರ್ಚೇಸ್ ಮಾಡಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ಕೊಂಡು ನಾನಿಲ್ಲಿ ಡಿ ಮಾರ್ಟ್ ಕೊಟ್ಬಿಟ್ಟಿದ್ದೀನಿ ಇದನ್ನ, ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಅಂಗಡಿಗಳವ್ರು ಏನಾದ್ರು ಇದ್ರೆ ನನಗೆ ವ್ಯಾಪಾರ ಆಗಲ್ಲ, ಅಂಗಡಿಗಳಿಗೆ ಯಾರು ಬರಲ್ಲ ಅಂತ ತಿಳ್ಕೊಂಡು ಇಲ್ಲಿ ಏನು ಹದ್ನಾಲ್ಕು ಅಡಿಗೆ ಮೂವತ್ತಡಿ ಸೈಟ್ಗಳಿರ್ತಕ್ಕಂಥದ್ದು, ಇಪ್ಪತ್ತಡಿಗ ನಲವತ್ತಡಿ ಸೈಟ್ಗಳಿರ್ತಕ್ಕಂಥದ್ದು, ಸಣ್ಣ ಸಣ್ಣದಾಗ ಹತ್ತಡಿ ಹದಿನೈದು ಅಡಿ ಸೈಟ್ಗಳ ಅಂಗಡಿಗಳಿರ್ತಕ್ಕಂಥ ಎಲ್ಲ ಅಂಗಡಿ ಮಾಲೀಕರನ್ನ ಕರೆದು ಡಿಪಾರ್ಟ್ಮೆಂಟ್ ನ ಬಳಸ್ಕೊಂಡು ಅಂಗಡಿಗಳನ್ನ ತೆರವುಗೊಳಿಸ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ಕೊಂಡು ಇಲ್ಲಿ ಬಂದಂತ ಸಂದರ್ಭದಲ್ಲಿ ನೀವು ನೋಡಿದ್ರೆ ಬ್ಯಾರಿಕೇಡ್ ಇತ್ತು. ಆ ಅಂಗಡಿ ಮುಂದೆ ಬ್ಯಾರಿಕೇಡ್ ಇಲ್ಲ, ಈ ಅಂಗಡಿ ಮುಂದೆ ಬ್ಯಾರಿಕೇಡ್ ಐತೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಇಲ್ಲಿ ಯಾವ ರೀತಿ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸ್ಥಳೀಯ ಶಾಸಕರು ಅಂತ ಹೇಳ್ಬಿಟ್ಟು ಹೇಳಿ ಸ್ಥಳೀಯರ ಮೇಲೆ. ಇವ್ರೇನ್ ಬೇರೆ ಪಾಕಿಸ್ತಾನದಿಂದ ಬಂದವರೆಲ್ಲ, ಇಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂತ ಎಲ್ಲ ನಮ್ಮ ದೇಶದ ಪ್ರಜೆಗಳು ಇವರೆಲ್ಲ. ಇವ್ರ ಅಂಗಡಿಗಳನ್ನ ಖಾಲಿ ಮಾಡ್ಸಿಲ್ಲ ಅಂದ್ರೆ ಕೇಸ್ ಹಾಕ್ತೀನಿ ಅಂತೇಳಿ ಭಯ ಹಿಡಿಸಿ ಇವತ್ತು ಅವ್ರ ಮೇಲೆ ದೌರ್ಜನ್ಯ ಮಾಡಿ ಅವ್ರ ಅಂಗಡಿಗಳ ಮುಂದೆ ಅವ್ರ ಮನೆಗಳಲ್ಲಿ ಪೇಷಂಟ್ಗಳಿದ್ದಾರೆ, ಎಂಬತ್ತು ವರ್ಷ ವಯಸ್ಸಾಗಿರ್ತಕ್ಕಂತ ವಯೋವೃದ್ಧರಿದ್ದಾರೆ, ಕಿಡ್ನಿ ಫೈಲ್ಯೂರ್ ಆಗಿದೆ, ಶ್ವಾಸಕೋಶದ ಸಮಸ್ಯೆ ಇದೆ, ಹದಿನೈದು ದಿನ ಬಾಳೆಂತಿ ಇದ್ದಾರೆ, ಅವರನ್ನು ಮನೆಯಿಂದ ಈಚೆ ಕಡೆ ಬರಕ್ ಆಗ್ತಾ ಇಲ್ಲ. ಅವ್ರೇನು ಮನೆಗೆ ಹೋಗೋದಕ್ಕೆ ಡ್ರೈನೇಜ್ ಮೇಲೆ ಇದಿತ್ತು, ಅದನ್ನೆಲ್ಲ ಕಿತ್ತಾಕಿ ಇವ್ರ ಮನೆಗಳ ಮುಂದೆ ಮಾತ್ರ ಅದನ್ನ ತೆರವುಗೊಳಿಸದೆ ಕಿತ್ತಾಕಿರ್ತಕ್ಕಂಥದ್ದನ್ನ ಬೇರೆ ಕಡೆ ಎಲ್ಲ ತೆರವುಗೊಳಿಸಿ ನೀವು ಹದಿನೈದು ಅಡಿ ಬಿಡಬೇಕು, ಏಳು ಅಡಿ ಬಿಡಬೇಕು, ನೀವಾಗ ನೀವು ಬಿಟ್ರೆ ಏಳು ಅಡಿ, ನಾವಾಗ ನಾವು ತಗೊಂಡ್ರೆ ನಿಮ್ ಸೈಟ್ ಯಾವ್ದು ಉಳಿಯಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬೆದರಿಕೆಗಳಾಗ್ತಾ ಇರ್ತಕ್ಕಂಥ ಈ ಶಾಸಕರಿಗೆ ನಾನ್ ನಿಮ್ಮ ನಿಮ್ ಮುಖಾಂತರ ನಾನು ಕೇಳಕ್ ಇಷ್ಟಪಡ್ತೀನಿ. ಜನ ಇದಕ್ಕೆ ನಾನು ನಿಮ್ಗೆ ಓಟ್ ಹಾಕಿದ್ದು. ಇವರೆಲ್ಲ S N S N S N ಅಂತ ಹೇಳ್ಬಿಟ್ಟು ಹೇಳಿ ಓಟ್ ಹಾಕಿ ಇವತ್ತು ಬಂಗಾರಪೇಟೆ ನಗರದಲ್ಲಿರ್ತಕ್ಕಂಥ ಮೆಥಡಿ ಮೆಥಡಿಸ್ಟ್ ಜಾಗ ಇರ್ಬೋದು, ಅದನ್ನು ಸುಮಾರು ಐವತ್ತಕ್ಕೂ ಮೇಲೆ ಖಾತೆಗಳನ್ನು ಮಾಡಿದ್ರೆ ಅದನ್ನು ಖರಾಬ್ ಅನ್ನೋ ಲೆಕ್ಕಾಚಾರದಲ್ಲಿ ಸರ್ಕಾರಿ ಜಾಗ. ಇದನ್ನು ನೂರ ಮೂವತ್ತೆಂಟು ಎಕರೆ ಎರಡು ಎಕರೆ ಎರಡು ಗುಂಟೆ ಇವತ್ತೂ ಖರಾಬ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದು ಹಿಂದೆ ಕೆರೆ, ಏನ್ ಕೆರೆ, ಒಬ್ಬಟ್ಟು ಕೆರೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ರು. ಇದನ್ನೆಲ್ಲ ನೀವು ಇಲ್ಲಿ ಸ್ಟಾಂಪೇಡರ್ ಆಗಿದ್ದಂತ ಸಂದರ್ಭದಲ್ಲಿ ತಿದ್ದಿ ಪದ್ದಿ ಇನ್ನೊಂದು ಮತ್ತೊಂದು ಮಾಡ್ಕೊಂಡು ಇವತ್ತು ಬಡವ್ರನ್ನ ಒಕ್ಲೆಪ್ಸ್ ಅಂತ ಕೆಲಸ ಮಾಡ್ತಾ ಇದ್ದೀರಿ. ಆ ಜನ ಬಂದು ನಿಮ್ಮನ್ನ ಕೇಳಿದ್ರೆ, ನೀವ್ ಈ ತರ ಮಾಡ್ತಾ ಇದ್ದೀರಲ್ಲ ಸರಿನಾ ಅಂತ ಹೇಳ್ಬಿಟ್ಟು ಕೇಳಿದ್ರೆ, ಏ ನಿಮ್ ನೂರ್ ಓಟ್ ಆದ್ರೆ ನನ್ ಸಾವಿರ ಓಟ್ ಹಾಕ್ಸ್ಕೊಳ್ಳೋದು ನನ್ಗೆ ಗೊತ್ತು ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದ್ ನೋಡಿದ್ರೆ ನಾವು ಬಳ್ಳಾರಿಯಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ಇರ್ಬೋದು, ಇಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ಇರ್ಬೋದು ಬಡವ್ರ ಮೇಲೆ, ಇದನ್ನೆಲ್ಲ ನೋಡಿದಾಗ ನಿರಂತರವಾಗಿ ನಾವು ಇಲ್ಲಿ ಹೋರಾಟ ಮಾಡ್ತೀರಿ. ನಾನು ಮಾಧ್ಯಮದವ್ರ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ, ಡಿ ಸಿ ಅವರಾಗಿರ್ಲಿ, ಎ ಸಿ ಅವರಾಗಿರ್ಲಿ, ತಹಸೀಲ್ದಾರ್ ಆಗಿರ್ಲಿ, ಬಡವರು ಒಂದು ಹತ್ತು ಕತ್ತಡಿ ಜಾಗ ಏನಾದ್ರು ಸರ್ಕಾರಿ ಜಾಗ ಹಿಡ್ಕೊಂಡ್ರೆ ನೀವು ಬಂದು ಕೂಡಲೇ ಡೆಮಾಲಿಷನ್ ಮಾಡಿ ತೆರವುಗೊಳಿಸ್ತೀರಿ. ಅಂತವ್ದು ಇಲ್ಲಿ ಎರಡು ಎಕರೆ ಎರಡು ಗುಂಟೆ ಜಾಗವನ್ನ ಬೋಗಸ್ ಡಾಕ್ಯುಮೆಂಟ್ಸ್ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥ ಈ ಏನು ಸ್ಥಳೀಯ ಶಾಸಕರಿದ್ದಾರೆ, ಅವ್ರ ಮೇಲೆ ಏನು ಆಕ್ಷನ್ ತಗೊಳಲ್ವಾ?
ನೂರಾರು ಎಕರೆಗಳನ್ನ ಕಬಳಿಕೆ ಮಾಡ್ಕೊಂಡಿರ್ತಕ್ಕಂಥದ್ದು ರೆವಿನ್ಯೂ ಸೆಕ್ರೆಟರಿ ಗೊತ್ತಾಗಿ, ಅದನ್ನ ಕಂದಾಯ ಇಲಾಖೆಯ ಸಚಿವರಿಗೂ ಗೊತ್ತಾಗಿ ಅವ್ರ ಮೇಲೆ ಆಕ್ಷನ್ ತಗೊಳಕ್ ನಿಮ್ ಕೈನಲ್ಲಿ ಆಗಿಲ್ವಾ? ಈ ಬಂಗಾರಪೇಟೆ ತಾಲೂಕಲ್ಲಿ ಇರ್ತಕ್ಕಂಥ ನಾಲ್ಕು ಎಕರೆ ಜಾಗ ಏನಿದೆ ಅದಾಗ್ಲಿ ಇಲ್ಲ ಇದಾಗ್ಲಿ, ಆ ಜಾಗವನ್ನ ನೀವು ಸಾರ್ವಜನಿಕರ ಉಪಯೋಗಕ್ಕೆ ಬಿಡ್ಬೇಕಾಗಿತ್ತು. ಸರ್ಕಾರಿ ಕಚೇರಿ ಕಟ್ಬೇಕಾಗಿತ್ತು, ಹಾಸ್ಪಿಟ್ಲ್ ಕಟ್ಬೇಕಾಗಿತ್ತು, ಹಾಸ್ಟೆಲ್ ಕಟ್ಬೇಕಾಗಿತ್ತು, ಕಾಲೇಜ್ ಕಟ್ಬೇಕಾಗಿತ್ತು, ಮೈದಾನ ಮಾಡ್ಬೇಕಾಗಿತ್ತು, ಇವ್ರಿಗೆ ಶಾಪಿಂಗ್ ಕಾಂಪ್ಲೆಕ್ಸ್ ಕಟ್ಬೋದಾಗಿತ್ತು. ಅದನ್ನ ಬಿಟ್ಟು ನಿಮ್ಮ ಕುಟುಂಬನ ಒಂದನ್ನ ಪೋಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಬಂಗಾರಪೇಟೆ ನಗರದಲ್ಲಿರ್ತಕ್ಕಂಥ ನೂರಾರು ಕೋಟಿ ಬೆಲೆ ಬಾಳಂತ ಜಮೀನುಗಳನ್ನ ಇವತ್ತು ನೀವೇನು ಕಬಳಿಸ್ತಾ ಇದ್ದೀರಿ, ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡ್ಕೊಂಡು, ಇದು ವಿರುದ್ಧವಾಗಿ ಎಲ್ಲ ನೊಂದ ಕುಟುಂಬಗಳನ್ನ ಜೊತೆಲಿಟ್ಕೊಂಡು ಯಾರ್ಯಾರು ಈ ಬಂಗಾರಪೇಟೆಯಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ನಮ್ಗೆ ಏನು ಹೇಳ್ತಾ ಇದ್ದಾರೆ ಎಲ್ಲಾರನ್ನು ಜೊತೆಯಲ್ಲಿ ಹಾಕೊಂಡು ನಾವು ಉಗ್ರವಾದಂತ ಹೋರಾಟವನ್ನ ಮಾಡಿ ಡಿ ಸಿ ಇರ್ಬೋದು, ರೆವಿನ್ಯೂ ಸೆಕ್ರೆಟರಿ ಇರ್ಬೋದು, ಪ್ರಿನ್ಸಿಪಾಲ್ ಸೆಕ್ರೆಟರಿ, ರೆವಿನ್ಯೂ ಮಿನಿಸ್ಟರ್ ಇರ್ಬೋದು, ಅವರೆಲ್ಲ ನೀವು ಈ ಜನಗಳಿಗೆ ಹಿಂಗೆ ತೊಂದರೆ ಕೊಟ್ಟಿದ್ದೆ ಆದ್ರೆ ಆ ಸರ್ಕಾರಿ ಜಾಗಗಳನ್ನ ನೀವು ಸಾರ್ವಜನಿಕರು ಉಪಯೋಗಕ್ಕೆ ಬಿಡದೇ ಇದ್ರೆ ನಾವು ಉಗ್ರವಾದಂತ ಹೋರಾಟವನ್ನ ಮಾಡ್ತೀರಿ.
ಶೇಖರಣ್ಣವರು ಎಲ್ಲ ಸೇರಿ ಇವತ್ತು ಏನು ಪತ್ರಿಕಾ ಹೇಳಿಕೆ ನೀಡ್ಬೇಕಂತ ತೀರ್ಮಾನ ತಗೊಂಡಿದೀವಿ ಅಂತ ಹೇಳಿದ್ರೆ, ಇವತ್ತು ಒಬ್ಬ ಹುಚ್ಚ, ಆತ ಒಬ್ಬ ಮಾಜಿ ಸಂಸದ ಅನ್ನೋದಕ್ಕಿಂತ ಒಬ್ಬ ಹುಚ್ಚ ಅಂತೇಳಿ ನಾವು ಕರೀತೇವೆ. ಯಾಕೆ ಅಂತ ಹೇಳಿದ್ರೆ, ಹುಚ್ಚ ಏನ್ ಬೇಕಾದ್ರೂ ಮಾತಾಡ್ಕೊಂಡು ಹೋಗ್ತಾ ಇರ್ತಾನೆ. ಅವನು ಹುಚ್ಚಿನಾಗಿ ಕಚ್ಚಿದ್ಯೇನೋ ಗೊತ್ತಿಲ್ಲ. ಬಂಗಾರಪೇಟೆಗೆ ಬಂದಾಗೆಲ್ಲ ಹುಚ್ಚಿನ ತರ ಏನಂದ್ರೆ ಅವ್ನ ಬಾಯಿಗೆ ಏನ್ ಬರ್ತದೋ ಅದನ್ನ ಅವ್ನ ತೆವಲಿಗೆ ಏನೇನ್ ಬೇಕೋ ಎಲ್ಲ ಮಾತಾಡಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗೋದೇ ಅವ್ನ ವೃತ್ತಿ. ಆದ್ರೆ ಈಗಾಗ್ಲೇ ನಾವು ಅದನ್ನ ಪದೇ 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 ಹೇಳ್ತಾ ಇದ್ದೀವಿ, ಬಂಗಾರಪೇಟೆಗೆ ಬಂದ್ರೆ ಬೆಂಕಿ ಇಟ್ಟು ಹೋಗೋ ಕೆಲಸ ಇವತ್ತಾಗಿರೋದು ಅದೇ ಕೆಲಸನೇ. ಇವತ್ತು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ಅಲ್ಲಿರ್ತಕ್ಕಂಥವ್ರೆಲ್ಲರೂ ನಮ್ಮ ಮುಸಲ್ಮಾನ ಬಂಧುಗಳನ್ನ, ಅವರು ನಮ್ಮ ಶಾಸಕರೊಟ್ಟಿಗೆ ಬಹಳ ಆತ್ಮೀಯತೆಯಾಗಿರ್ತಕ್ಕಂಥವ್ರು, ಅವರು ಈಗಾಗಲೇ ಬಂದು ಮಾತುಕತೆ ಮಾಡಿಕೊಂಡು ಸ್ವಯಂ ಪ್ರೇರಿತವಾಗಿ ನಾವು ಖಾಲಿ ಮಾಡ್ತೇವೆ, ಜಾಗ ತೆರವು ಕೊಡಿಸ್ತೇವೆ, ಸಾರ್ವಜನಿಕರ ತೊಂದರೆ ಮಾಡೋದಿಲ್ಲ ಅಂತ ಹೇಳಿದಂತ ವ್ಯಕ್ತಿಗಳು ನೀವು ಒಕ್ಕಲೆ ಬಿಡಿಸಿ ರೊಚ್ಚಿಗೆ ಬಿಡಿಸಿ ಅವ್ರ ಕಡೆಯಿಂದ ನೀವು ನಮಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಕ್ ಹೊರಟಿದೆಯಲ್ಲ ಮುನಿಸ್ವಾಮಿ, ನಿನಗೆ ನಾಚಿಕೆ ಆಗೋದಿಲ್ವಾ? ಸರ್ವೆ ನಂಬರ್ ನೂರ ಮೂವತ್ತೆಂಟು ಅಂತ ಹೇಳ್ತೀಯ, ನಿಮ್ಮ ಅಪ್ಪಂದ ಸರ್ವೆ ನಂಬರ್ ನೂರ ಮೂವತ್ತೆಂಟು ಅಲ್ಲೆಲ್ಲ ಟೇಕಲ್ದ ಹತ್ರನೋ ಇಲ್ಲ ಇದ್ರಲ್ಲಿ ಆ ಗುಡಿಸಿಲ್ ಮುನಿಸ್ವಾಮಿ ಅಂತ ಕರೀತಾರಲ್ಲ ನಿನ್ನನ್ನ, ಅಲ್ಲೋಗಿ ಕೇಳು ಸರ್ವೆ ನಂಬರ್ಗಳು ಯಾವ್ದಂತ ಹೇಳ್ತಾರೆ. ಇಲ್ಲಲ್ಲ, ಇವತ್ತು ಬಂಗಾರಪೇಟೆ ಟೌನು ಅಭಿವೃದ್ಧಿ ಆಗ್ತಾ ಇದೆ. ಕೇವಲ ಗಂಗಂಪಳ್ಳಿ ಅಂಬೇಡ್ಕರ್ ರಸ್ತೆ ಒಂದೇ ಅಲ್ಲ, ನಂದಿ ಮೆಡಿಕಲ್ ರಸ್ತೆನೂ ಅಗಲೀಕರಣ ನಡೀತಾ ಇದೆ, ಬಸ್ ಸ್ಟ್ಯಾಂಡ್ ರಸ್ತೆ ಅಗಲೀಕರಣ ನಡೀತಾ ಇದೆ, ಎಸ್ ಎನ್ ರೆಸಾರ್ಟ್ ಇಂದ ಹಿಡಿದು ದಿಂಬದ ಗೇಟ್ ವರೆಗೂ ರಸ್ತೆ ಅಗಲೀಕರಣ ನಡೆಸ್ತಾ ಇದೆ. ಈ ಕಡೆ ರಂಗಪ್ಪ ಪೆಟ್ರೋಲ್ ಬಂಕ್ ಇಂದ ಹಿಡಿದು ಕೃಷ್ಣಾವರಂ ವರೆಗೂ ರಸ್ತೆ ಅಗಲೀಕರಣ ನಡೀತಾ ಇದೆ. ಇದಕ್ಕಿಂತ ಮುಖ್ಯವಾಗಿ ದೇಶಹಳ್ಳಿಯಿಂದ ದೇಶಹಳ್ಳಿ ರೈಲ್ವೆ ಗೇಟ್ ವರೆಗೂ ರಸ್ತೆ ಅಗಲೀಕರಣ ನಡೀತಾ ಇದೆ. ಇದು ಯಾವುದು ನಿನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ನಿನ್ನ ಕಣ್ಣೇನು ಇಮ್ರಾಗಿದೆಯಾ ಇಲ್ಲ ಮುಚ್ಚೋಗಿದ್ಯಾ? ಅಭಿವೃದ್ಧಿ ಅಂದ್ರೆ ಅದು. ಅದನ್ನು ಬಿಟ್ಟು ನೀನು ಇಲ್ಲಿ ಬಂದು ಜನರ ರೊಚ್ಚಿಗೆ ಬರ್ಸಿ ಈ ರೀತಿ ಮಾಡ್ತಾ ಇದೆಯಲ್ಲ. ಈ ಕಡೆ ಎಲ್ಲ ಈಗ ದೇಶಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ರಸ್ತೆ ಅಗಲೀಕರಣ ಮಾಡ್ತಾ ಇದ್ದಾರೆ. ಅಲ್ಲಿ ಶಾಸಕರದ್ದು ಏನಾನ ಅಲ್ಲಿ ಜಾಗ ಇದೆಯಾ? ಯಾವ್ದಾರ ಒಂದು ಸ ಅರ್ಧ ಇಂಚು ಸೈಟ್ ಇದೆಯಾ? ನಂದಿ ಮೆಡಿಕಲ್ ವೃತ್ತದಲ್ಲಿ ಈ ಕಡೆ ಅಗಲೀಕರಣ ಮಾಡ್ತಾ ಇದ್ದಾರೆ, ಅಲ್ಲಿ ಶಾಸಕರದ್ದು ಯಾವ್ದನ್ನ ಪ್ರಾಪರ್ಟಿ ಇದೆಯಾ? ಟೌನ್ ಅಲ್ಲೆಲ್ಲ ಅಗಲೀಕರಣ ಮಾಡ್ತಾ ಇದ್ದಾರೆ, ಅಲ್ಲಿ ಯಾವ್ದನ ಇದೆಯಾ? ಅಮರಾವತಿಯಲ್ಲಿ ಮಾಡ್ತಾ ಇದ್ದಾರೆ, ಅಲ್ಲಿ ಯಾವ್ದನ ಇದೆಯಾ? ಕೋಲಾರ ಮುಖ್ಯ ರಸ್ತೆಯಲ್ಲಿ ಮಾಡ್ತಾ ಇದ್ದಾರೆ, ಅಲ್ಲಿ ಯಾವ್ದನ ಇದೆಯಾ? ಇನ್ಯಾಕೋ ಹೇಳ್ತೀಯ ಈ ತರ ಬಂಡ್ಗೆಟ್ಟು ಮಾತುಗಳನ್ನ? ಅಲ್ಲೇ ಮುನ್ಸ್ವಾಮಿ, ನಿಮಗೆ ಪದೇ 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 ಹೇಳ್ತಾ ಇದೀವಿ, ನಮ್ಮ ನಾಯಕರಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣಸ್ವಾಮಣ್ಣವರು ಏನಾದ್ರೂ ಆ ರೀತಿ ಸರ್ಕಾರಿ ಜಾಗಗಳನ್ನ ಆ ರೀತಿಯನ್ನ ಹಾಕೊಂಡಿದ್ರೆ ನೀನು ಪ್ರೂವ್ ಮಾಡು, ನಾಳೆನೇ ನಮ್ಮ ನಾಯಕರ ಕಡೆಯಿಂದ ನಾವು ರಾಜೀನಾಮೆ ಕೊಡಿಸ್ತೀವಿ. ಇಲ್ಲಾಂದ್ರೆ ನೀನೇನ್ ಮಾಡ್ತೀಯಾ? ನಮ್ಮ ನಾಯಕರ ಮನೆ ಕಾಯ್ತೀಯಾ? ನಿಮ್ಗೋಸ್ಕರ ಒಳ್ಳೆ ಶೂಟ್ ಬಟ್ಟೆ ರೆಡಿ ಮಾಡಿಟ್ಟಿದೀವಿ, ಒಂದು ಟೋಪಿ, ಒಂದು ಕೋಲು, ಬೆಲ್ಟ್ ಎಲ್ಲ ರೆಡಿ ಮಾಡಿದೀನಿ. ಸೆಕ್ಯೂರಿಟಿ ಕೆಲಸ ಮಾಡಕ್ ನೀನ್ ರೆಡಿ ಇರ್ತೀಯಾ ಮುನ್ಸ್ವಾಮಿ? ಇದು ನಿನಗೆ ಕೊಡ್ತಾ ಇರ್ತಕ್ಕಂಥ ಚಾಲೆಂಜ್. ನಿಮಗೆ ಪದೇ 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 ಹೇಳ್ತಾ ಇದ್ದೀವಿ, ನೀನು ಬಂದು ಬಂಗಾರಪೇಟೆಯಲ್ಲಿ ಬಂದು ಬೆಂಕಿ ಹಚ್ಚೋ ಕೆಲಸ ಮಾಡಬೇಡ. ಒಬ್ಬಟ್ಲು ಕೆರೆ ಅಂತ ಹೇಳ್ತೀಯಲ್ಲೇ, ಒಬ್ಬಟ್ಲು ಕೆರೆ ವಿಚಾರ ನಿನಗೆ ಗೊತ್ತಾ? ಇಲ್ಲಿ ಶಂಶುದ್ದೀನ್ ಬಾಬಣ್ಣ ಇದ್ದಾರೆ, ಗೋವಿಂದಣ್ಣ, ಸುಹೇಲ್ ಬೈ, ಇಲ್ಲೆಲ್ಲ ದೊಡ್ಡ ದೊಡ್ಡ ಲೀಡರ್ಗಳೆಲ್ಲ ಇದ್ದಾರೆ, ವೆಂಕಟೇಶ್ ಅಣ್ಣ ಎಲ್ಲರೂ ಇದ್ದಾರೆ. ಆ ಒಬ್ಬಟ್ಲು ಕೆರೆ ವಿಚಾರದಲ್ಲಿ ಅಂಬೇಡ್ಕರ್ ಜಾಗಕ್ಕೆ ಜಾಗ ಉಳಿಸಬೇಕು, ಅಂಬೇಡ್ಕರ್ ಅಲ್ಲಿ ಭವನ ಕಟ್ಟಬೇಕು ಅಂತೇಳಿ ಸರ್ಕಾರದಲ್ಲಿ ಎಷ್ಟು ಗುದ್ದಾಡಿ ಅಲ್ಲಿ ಮಂಜೂರು ಮಾಡಿಸ್ಕೊಂಡ್ ಬಂದಿದ್ದಾರೆ. ತೋಟಗಾರಿಕೆ ಇಲಾಖೆ ಇದೆ, ವಸತಿ ಶಾಲೆಗಳಿದೆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಏನು ವಸತಿ ಶಾಲೆಗಳು ಕಟ್ಟಿದ್ದಾರೆ, ಮುಸಲ್ಮಾನ್ ಬಂಧುವರದು ಅಲ್ಪಸಂಖ್ಯಾತರ ಹಾಸ್ಟೆಲ್ ಇದೆ. ಇವುಗಳನ್ನೆಲ್ಲ ನೀನು ಬಂದು ಪ್ರಶ್ನೆ ಮಾಡ್ತೀಯ? ಆ ಸಮುದಾಯದ ಜನ ಯಾರು ಅಲ್ಲಿ ಇರಬಾರ್ದಾ? ಪ್ರೂವ್ ಮಾಡ್ಬೇಕು ನೀನು. ಆ ಪ್ರೂವ್ ಮಾಡೇ ಬಂಗಾರಪೇಟೆಯಿಂದ ಆಚೆ ಹೋಗ್ಬೇಕಾಗ್ತದೆ. ಬಾಯಿಗೆ ಬಂದಾಗೆ ನಿನ್ನ ತೆವಲಿಗೋಸ್ಕರ ಮಾತನಾಡೋದನ್ನ ಬಿಡ್ಬೇಕಾಗ್ತದೆ ನಾರಾಯಣಸ್ವಾಮಿ. ಈಗಾಗ್ಲೇ ನಮ್ಮ ನಮ್ಮ ಶಾಸಕರಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣಸ್ವಾಮಣ್ಣವರು ಪದೇ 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 ಹೇಳಿದ್ದಾರೆ, ನಿಮ್ಮ ಅಪ್ಪನಿಗೆ ನೀನೇನಾದ್ರೂ ಹುಟ್ಟಿದ್ರೆ, ನಿಮ್ಮ ಅಪ್ಪನಿಗೆ ನೀನೇನಾದ್ರೂ ಹುಟ್ಟಿದ್ರೆ ಇದನ್ನ ಪ್ರೂವ್ ಮಾಡು ಅಂತೇಳಿ. ಅಂದ್ರೆ ಅರ್ಥ, ನಿನ್ನ ಕೈಯಲ್ಲಿ ಇದುವರೆಗೂ ಪ್ರೂವ್ ಮಾಡಕ್ ಆಗ್ಲಿಲ್ಲ, ಪ್ರೂವ್ ಮಾಡಕ್ ಇದುವರೆಗೂ ನಿನ್ ಕೈಯಲ್ಲಿ ಆಗ್ಲಿಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.